ಆಲ್ರೆಡಿ ತಮ್ಮಲೇ ನೋಡಿದ್ದೀರಾ ಅನ್ಕೋತೀನಿ ಏನು ಟಾಪಿಕ್ ಅಂತ ಹೇಳಿ. ಯಾವುದೇ ಟಾಪಿಕ್ ಆದರೂ ಅಷ್ಟೇ, ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಏನು ಅಂತ ಅರ್ಥ ಆಗುತ್ತೆ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಗೊತ್ತಾಗಲ್ಲ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಟಾಪಿಕ್ ಅಂತ ಅಂದರೆ, ಹಣ ಇದ್ದಾಗ ನಮ್ಮ ಸಂಬಂಧಿಕರೇ ಆಗಲಿ ನಮ್ಮ ಸ್ನೇಹಿತರೇ ಆಗಲಿ ಹೇಗಿರ್ತಾರೆ, ಏನು ಇಲ್ಲದೆ ಹೋದಾಗ ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ನಾನು ಟಾಪಿಕ್ ಮಾತಾಡ್ತಾ ಇದ್ದೀನಿ. ಹಣ ಇದ್ದರೆ ಎಷ್ಟು ಬೆಲೆ ಕೊಡ್ತಾರೆ, ಏನೂ ಇಲ್ಲ ಅಂದರೆ ಯಾವ ಥರ ಬೆಲೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಲ್ ಅಂತ ಓದಿದ್ರೆ ನಾನು ಹಾಕೋ ವಿಡಿಯೋಸ್ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸ್ಬೋದು. ಏನು ಇವತ್ತು ಅಂತಂದರೆ, ನಮ್ಮ ಹತ್ರ ಹಣ ಇದ್ದಾಗ ಸಂಬಂಧಿಕರೇ ಆಗಲಿ ಸ್ನೇಹಿತರೇ ಆಗಲಿ ಹೇಗೆ ವರ್ತಿಸ್ತಾರೆ, ನಮ್ಮ ಹತ್ರ ಏನೂ ಇಲ್ಲ ಅಂದಾಗ ನಾವು ಏನೋ ಕಳ್ಕೊಂಡು ಪ್ರಾಬ್ಲಮ್ ಆದಾಗ ಹೇಗೆ ವರ್ತಿಸ್ತಾರೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮ್ಮ ಜೊತೆ ಮಾತಾಡೋದನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಜನ ಹೇಗೆ ಅಂತಂದರೆ, ಏನೂ ಇಲ್ಲ, ಒಂದು ಸ್ವಲ್ಪ ಲಾಸ್ ಆಗಿಬಿಟ್ಟು ಏನೋ ಕಳ್ಕೊಂಬಿಟ್ಟಿದ್ದಾರೆ ಅಂತ ಅಂದರೆ ಅವಾಗ ಯಾರೂ ಹತ್ರಕ್ಕೆ ಬರಲ್ಲ. ನಿಜವಾಗ್ಲೂ ಒಂದು ಏನಾದರೂ ಫೋನ್ ಬಂದರೂ ಅವ್ರು ಫೋನ್ ಎತ್ತಿ ಮಾತಾಡೋಕ್ಕೆ, ಯಾಕೆ ಅಂದರೆ ಏನಾದರೂ ಸಹಾಯ ಕೇಳ್ಬಿಡ್ತಾರೇನೋ, ಅವ್ನು ತುಂಬ ಲಾಸ್ ಆಗ್ಬಿಟ್ಟವನೇ, ಏನಾದರೂ ಸಹಾಯ ಕೇಳ್ತಾರೇನೋ ಅನ್ನೋ ಒಂದು ಇದಿಟ್ಕೊಂಡು ಫೋನು ಎತ್ತಲ್ಲ, ಅವರು ಎದುರು ಬದ್ರಿಗೂ ಸಿಗಲ್ಲ, ಮಾತಾಡೋದು ಇಲ್ಲ. ಎಲ್ಲಾದರೂ ಹೋದರೆ ಫಂಕ್ಷನ್ಗಳಲ್ಲೂ ಅಷ್ಟೇ ಎದುರುಗಡೆ ಸಿಕ್ಬಿಟ್ರೆ ಏನಾದರೂ ಮಾತಾಡಿಸ್ಬಿಡ್ತಾರೆ, ಅವ್ರ ಕಷ್ಟನೇ ಏನಾದ್ರು ಹೇಳ್ಕೊಂಡ್ರೆ ನಾನೇನಾದರೂ ಸಹಾಯ ಮಾಡಬೇಕೇನೋ ಅನ್ನೋ ಒಂದು ಬಾ ಭಾವನೆನೇ ಇಟ್ಕೊಂಡ್ಬಿಟ್ಟಿರ್ತಾರೋ ಏನೋ, ಎದುರುಗಡೆನೂ ಸಿಗಲ್ಲ. ಈ ಥರ ಕಣ್ಮರೆಯಾಗಿ ಓಡಾಡ್ತಿರ್ತಾರೆ ನಿಜವಾಗ್ಲೂ. ಆವಾಗಲೇ ನಮಗೆ ಸಂಬಂಧಿಕರ ಬೆಲೆ ಏನು ಅನ್ನೋದು ನಮ್ಮ ಹತ್ರ ಏನೂ ಇಲ್ಲ ಇರಲ್ವಲ್ಲ, ಆ ಟೈಮಲ್ಲೇ ನಮಗೆ ಗೊತ್ತಾಗೋದು ಯಾವ ಸಂಬಂಧಿಕರು ನಮ್ಗೆ ಆಗ್ತಾರೆ, ಯಾವ ಸ್ನೇಹಿತರು ನಮ್ಗೆ ಆಗ್ತಾರೆ ಅಂತ ಆ ಟೈಮಲ್ಲಿ ಮಾತ್ರ ನಮಗೆ ಗೊತ್ತಾಗೋದು. ಏನೇ ಆಗಲಿ, ಏನೂ ಇಲ್ದಾಗ ಬಂದು ಸಹಾಯ ಮಾಡ್ತಾರಲ್ಲ, ಅವರೇ ನಿಜವಾದ ಸ್ನೇಹಿತರು, ಅವರೇ ನಿಜವಾದ ಸಂಬಂಧಿಕರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಇದ್ದಾಗ ಬಂದು ನೀನು ಬೆನ್ತಟ್ಟಿ ನೀನು ಮುಂದೆ ಹೋಗು ಅಂತಾರಲ್ಲ, ಅವ್ರು ನಿಜವಾದ ಸ್ನೇಹಿತರು ಅಲ್ಲ, ಸಂಬಂಧಿಕರು ಅಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಏನೂ ಇಲ್ಲದೆ ಕಳ್ಕೊಂಡಾಗ ನಿನ್ನ ಬಂದು ಪ್ರೋತ್ಸಾಹ ತುಂಬಿ ನಿನ್ನ ಕೈಲಿ ಆಗುತ್ತೆ, ನೀನು ಮಾಡು ಅಂತ ಹೇಳಿ, ನೀನು ನಿನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ ನೀನು ಮಾಡಿದ್ರೆ ಆವಾಗ ನಿನ್ನ ಪ್ರತಿ ಕ್ಷಣ ನೆನ್ಕೊತಾರೆ. ನನಗೆ ಅವ್ರು ಹೆಲ್ಪ್ ಮಾಡಿದ್ರು ಅನ್ನೋದು ಆ ಕ್ಷಣದಲ್ಲಿ ತುಂಬ ಜನ ನೆನ್ಕೊತಾರೆ. ಆ ಥರ ಯಾರೂ ಮಾಡಲ್ಲ. ಯಾಕೆ ಅಂತಂದರೆ ನಮ್ಮ ಜನಗಳೇ ಅಷ್ಟು. ಯಾಕೆಂದರೆ ಏನೂ ಇಲ್ಲ ಅಂತಂದರೆ ಯಾರೂ ಹತ್ರಕ್ಕೆ ಬರಲ್ಲ, ಸಹಾಯ ಮಾಡಲ್ಲ. ಅದರಲ್ಲಿ ಹೇಳ್ಬೇಕು ಅಂತಂದರೆ ನಮ್ಮ ಕನ್ನಡಿಗರಂತೂ ಒಬ್ರಿಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂದರೆ ತುಂಬ ಜನ ಅವ್ನು ಬೆಳಿತಾವನೆ ಅಂತ ನೋಡಿದ್ರೆ ಯಾರೂ ಅವ್ರಿಗೆ ಹೆಲ್ಪ್ ಮಾಡಲ್ಲ. ಇನ್ನೂ ಬೇಕಾದ್ರೆ ನೀವು ಬೇರೆ ಕಡೆ ನೋಡಿ, ಮಾರ್ವಾಡಿಸ್ಗಳು ನೋಡಿ, ಹೊರಗಡೆಯಿಂದ ಬಂದವ್ರು ನೋಡಿ, ಅವ್ರಿಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಗೊತ್ತಾ? ಬರೀ ಅವ್ರವ್ರ ಜನಕ್ಕೆ ಹೆಲ್ಪ್ ಮಾಡ್ತಾರೆ. ಏನಾದರೂ ಒಬ್ಬ ಲಾಸ್ ಆಗಿದ್ದಾನೆ ಅಂತಂದರೆ ಅವ್ರವ್ರ ಜನಕ್ಕೆ ತುಂಬ ಜನ ಹೆಲ್ಪ್ ಮಾಡ್ತಾರೆ, ಅವ್ರಿಗೆ ಒಂದು ದುಡ್ಡನ್ನು ಸಹಾಯ ಮಾಡ್ತಾರೆ. ಏನು ಅಂತಂದರೆ ಬಡ್ಡಿ ಇಲ್ದೇ ಹಣ ಕೊಟ್ಟು ಅವ್ರನ್ನ ಬಿಸ್ನೆಸ್ಸಲ್ಲಿ ಎತ್ತಿ ಮೇಲ್ಗಡೆ ಹಿಡಿತಾರೆ. ನಮ್ಮಲ್ಲಿ ಹೇಗೆ ಅಂತಂದರೆ ಏನಾದ್ರು ಸಹಾಯ ಮಾಡಿಬಿಟ್ರೆ ಅವನು ನನ್ನ ಥರ ಆಗ್ಬಿಡ್ತಾನೆ ಅನ್ನೋ ಥರ ಹೊಟ್ಟೆ ಉರಿ ಜನ ನಮ್ಮಲ್ಲಿ ಹೇಳಬೇಕು ಅಂತಂದರೆ. ಹೊರ್ಗಡೆಯಿಂದ ಬಂದವರೆಲ್ಲ ಯಾವ್ಯಾವ ರೀತಿ ನೋಡಿ ಅವ್ರವ್ರಿಗೆ ಸಹಾಯ ಮಾಡ್ತಾರೆ. ಒಂದು ಕೆಲಸ ಇದ್ದರೆ ಅವ್ರುಗಳ್ನ ಕರೆಸಿ ಅವ್ರದವ್ರಿಗೆ ಕೆಲಸ ಕೊಡ್ತಾರೆ. ನಮ್ಮ ಕನ್ನಡಿಗರು ಹೇಗೆ ಅಂತಂದರೆ ನಮ್ಮವ್ರನ್ನ ಬೆಳೆಸಲ್ಲ, ಎಲ್ರಿಗೂ ಸಹಾಯ ಮಾಡೋ ಇದೇ ಗುಣ ಇಲ್ಲ ಅಂತ ಹೇಳಲ್ಲ. ಬಟ್ ಏನು ಅಂತಂದರೆ ಸಂಬಂಧಿಕರಲ್ಲಿ ಸ್ವಲ್ಪ ಒಂಥರ ಯೋಚನೆ ಮಾಡ್ತಾರೆ, ಏನಕ್ಕೆ ಸಹಾಯ ಮಾಡಬೇಕು ಅನ್ನೋ ಥರ ಥಿಂಕ್ ಮಾಡ್ತಾರೆ. ನಮ್ಮ ನಮ್ಮವರೇ ಯಾರೂ ನಮಗಾಗಲ್ಲ ಹೇಳಬೇಕು ಅಂದರೆ, ಬೇರೆಯವರೇ ಪರವಾಗಿಲ್ಲ ಹೇಳಬೇಕು ಅಂದರೆ ಏನಾದರೂ ಸಹಾಯ ಮಾಡಬೇಕು ಅನ್ನೋ ಗುಣನ ಇಟ್ಕೊಂಡಿರ್ತಾರೆ. ನಮ್ಮ ನಮ್ಮ ಸಂಬಂಧಿಕರು ಯಾರೂ ಮಾಡಲ್ಲ ಅನ್ನೋದು ಒಂದು ನನ್ನ ಒಂದು ಮಾತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಬೇರೆ ಕಡೆಯವರೆಲ್ಲ ಹೆಂಗೆ ಹೆಂಗೆ ಬಂದು ಹೆಂಗೆ ಸಹಾಯ ಮಾಡ್ತಾರೆ, ಆ ಥರ ಸಹಾಯ ಮಾಡೋ ಗುಣ ಇರಲ್ಲ ನಮಗೆ. ಆ ಟೈಮಲ್ಲಿ ನಿಮ್ಗಳ ಮನಸ್ಸಲ್ಲೇ ಅಂದ್ಕೊಳ್ಳಿ, ನಾವು ಏನು ಇಲ್ಲದೆ ಹೋದಾಗ ನಮಗೆ ಯಾರೂ ಸಹಾಯ ಮಾಡಲಿಲ್ಲ, ಅಯ್ಯೋ ಆ ಟೈಮಲ್ಲಿ ನನಗೆ ಯಾರೂ ಏನೂ ಮಾಡಲಿಲ್ಲ ಅನ್ನೋ ಥರ ನಿಮ್ಮ ಮನಸ್ಸಲ್ಲಿ ಯೋಚನೆ ಮಾಡ್ತಿರ್ತೀರ. ನೋಡಿ ಇವಾಗೆಲ್ಲ ಐತೆ ಅಂತ ಹೆಂಗೆ ಬರ್ತಾರೆ ನಮ್ಮ ಹಿಂದೆ ಅನ್ನೋ ಥರ ಎಲ್ಲ ಥಿಂಕ್ ಮಾಡ್ತೀರ. ಅದಕ್ಕೆ ನಾನು ಹೇಳೋದು ಏನೇ ಆದರೂ ಅಷ್ಟೇ, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನಿಮ್ಮ ಮೇಲೆ ನೀವು ಕಾನ್ಫಿಡೆನ್ಸ್ ಇಟ್ಕೊಂಡು ನೀವು ಮುನ್ನುಗ್ಗಿ ದುಡ್ಡು ಮಾಡಬೇಕು, ಜೀವನದಲ್ಲಿ ಹಣ ಮಾಡಬೇಕು. ಹಣ ಮಾಡಿದ್ರೆ ಎಲ್ಲ ಬರ್ತಾರೆ, ಹಿಂದೆ ಬರ್ತಾರೆ. ಅವಾಗ ಸಂಬಂಧಿಕರು ಬರ್ತಾರೆ, ಸ್ನೇಹಿತರು ಬರ್ತಾರೆ, ಹಣ ಮಾಡಿದ್ರೆ ಎಲ್ಲ ಬರ್ತಾರೆ. ಮೇಯ್ನ್ ಇಂಪಾರ್ಟೆಂಟ್ ಹಣ ಮಾಡಬೇಕು. ಏನೇ ಹೋದ್ರೂ ಅದು ಮಾಡಿದ್ರೇ ನನ್ನ ಅಣ್ಣ, ನನ್ನ ಅಕ್ಕ, ನನ್ನ ತಮ್ಮ ಅಂತ ಹೇಳ್ಕೊಂಡು ಹಿಂದೆ ಬರ್ತಾರೆ. ಏನೂ ಇಲ್ಲ ಅಂದರೆ ಇವತ್ತು ಯಾರೂ ನಮಗೆ ಗೌರವನೂ ಕೊಡಲ್ಲ, ಹತ್ರನೂ ಸೇರಿಸಲ್ಲ. ಆ ಥರ ಇವತ್ತಿನ ಪರಿಸ್ಥಿತಿ ಆಗ ನಡೀತಿದೆ. ಹೇಳಬೇಕು ಅಂದರೆ ದುಡ್ಡಿಗೆ ಬೆಲೆ ಇರೋಷ್ಟು ಮನುಷ್ಯಂಗೆ ಬೆಲೆ ಇಲ್ಲ ನಿಜವಾಗ್ಲೂ. ಹಣಕ್ಕೆ ಮಾತ್ರ ಬೆಲೆ ಕೊಡ್ತಾವ್ರೆ, ಮನುಷ್ಯರಿಗೆ ಬೆಲೆನೇ ಕೊಡ್ತಾಯಿಲ್ಲ. ಅದಕ್ಕೆ ಯಾವತ್ತೇ ಅಲ್ಲಿ ದುಡ್ಡು ಮಾಡಿ ನಿಮ್ಮ ಹಿಂದೆ ಯಾರು ಹಿಂದೆನೇ ಬರ್ತಾರೆ ಎಲ್ಲರೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹತ್ರ ಎಲ್ಲ ಇದ್ದಾಗ ಹೆಂಗೆ ಬರ್ತಾರೆ ನೋಡಿ, ಆವಾಗ ಹಾಂ ಏನು ಮಾಡಬೇಕು ಏನು ಬಿಡಬೇಕು ಅಂತ ಹಿಂದೆನೇ ಬರ್ತಿರ್ತಾರೆ. ಆವಾಗಲೇ ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಏನೂ ಇಲ್ಲದೆ ಹೋದಾಗ ನನ್ನ ಯಾರು ಅಂತಲೇ ಮಾತಾಡಿಸ್ಲಿಲ್ಲ, ಇವಾಗ ಚೆನ್ನಾಗಿದ್ದಾಗ ನೋಡಿ ಹೆಂಗೆ ಮಾತಾಡಿಸ್ತಾರೆ, ಹಾಂ ಹೆಂಗೆ ಸಿಕ್ತಾಗ ದಾರೀಲಿ ಬರ್ತಾರೆ. ಆವಾಗ ಮನೆಗೆ ಹುಡಿಕೊಂಡು ಬರ್ತಾರೆ, ಏನು ಮಾಡ್ತಾಯಿದ್ದೀ, ಏನು ಏನು ಕೆಲಸ ಮಾಡ್ತಾಯಿದ್ದೀಯಪ್ಪ, ಹೆಂಗಿದ್ಯಪ್ಪ, ಚೆನ್ನಾಗಿದ್ಯಪ್ಪ, ಹಬ್ಬಕ್ಕೆ ಕರಿಬೇಕು, ಏನು ಮಾಡಬೇಕು, ಆ ಟೈಮಲ್ಲಿ ಜನಗಳು ಹುಡಿಕೊಂಡು ಬರ್ತಾರೆ. ಅದು ಏನೂ ಇಲ್ಲದೆ ಹೋದಾಗ ಯಾರೂ ಬರಲ್ಲ ಹತ್ರಕ್ಕೆ. ನಮ್ಮ ಹತ್ರ ಇದ್ದರೆ ಮಾತ್ರ ಬರ್ತಾರೆ ಅನ್ನೋದನ್ನ ಮೊದಲು ಇದನ್ನು ತಿಳ್ಕೊಬೇಕು. ಯಾರಾದರೂ ಅಷ್ಟೇ, ನಮ್ಮ ಹತ್ರ ಇದ್ದಾಗ ಹೆಂಗಿರ್ತಾರೆ, ನಮ್ಮ ಹತ್ರ ಇಲ್ಲದೆ ಹೋದಾಗ ಹೇಗಿರ್ತಾರೆ ಅನ್ನೋದನ್ನ ನೀವು ಸಂಬಂಧಿಕರೇ ಆಗಲಿ ಯಾರೇ ಆಗಲಿ ಫಸ್ಟು ಇದನ್ನು ನೀವು ತಿಳ್ಕೊಂಡು ನೀವು ಮುಂದೆ ಹೋದರೆ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಹೋಗ್ಬೋದು. ನೀವು ದುಡ್ಡು ಮಾಡಿದ್ರೆ ಎಲ್ಲ ನಮ್ಮ ಹಿಂದೆ ಬರ್ತಾರೆ ಅನ್ನೋದನ್ನ ಫಸ್ಟು ನಾವು ತಿಳ್ಕೊಬೇಕು. ನಮ್ಮ ಹತ್ರ ಇದ್ದರೆ ಮಾತ್ರ ಬರೋದು. ನಿಜವಾಗ್ಲೂ ಇವತ್ತಿನ ಕಾಲ ಹೆಂಗೆಂದರೆ, ಕೆಳಗಡೆ ಏನಾದ್ರು ಬಿತ್ತು ಅಂತಂದರೆ ಯಾರೂ ತಿರುಗೂ ನೋಡಲ್ಲ, ಮಾತಾಡ್ಸೋದು ಇಲ್ಲ. ಅಯ್ಯೋ ಅವ್ನು ಏನಾದರೂ ಹೋದರೆ ಅವ್ನಿಗೆ ಸಹಾಯ ಮಾಡಬೇಕು, ಬೇಡಕ್ಕೆ ಬೇಡ, ಹೋಗೋದೇ ಬೇಡ ಅಲ್ಲಿಗೆ ಅನ್ನೋ ಥರ ಯೋಚನೆ ಮಾಡ್ತಾರೆ. ನಿಜ ನಮ್ಮ ನಮ್ಮವರೇ ಯಾರೂ ನಮಗೆ ಆಗಲ್ಲ. ಫಸ್ಟು ಒಂದು ಹಣ ಮಾಡಿ ನೋಡಿ. ಒಂದು ಇವತ್ತು ಹಣ ಮಾಡಿದವ್ರು ಏನೇ ತಪ್ಪು ಮಾಡಿದ್ರು ಅದೆಲ್ಲ ಮುಚ್ಚಾಕ್ಬಿಡ್ತಾರೆ. ಏನೇ ಆದರೂ ಅಷ್ಟೇ, ಹೋಗಿ ಇವಾಗ ನೀವೊಂದು ಕೆಲಸ ಮಾಡ್ಕೋಬೇಕು ಅಂತಂದರೆ ನಿನ್ನ ಹತ್ರ ಚೆನ್ನಾಗಿ ನೇಮು ಫೇಮ್ ಎಲ್ಲ ಮಾಡಿದರೆ ಏನಾಗುತ್ತೆ ಹೇಳಿ? ಒಂದು ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ನಮ್ಮಂಥವ್ರೆಲ್ಲ ಲೈನಲ್ಲಿ ನಿಂತಿರ್ತೀವಿ, ವಿ ಐ ಪಿಗಳು ಸೀದಾ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರ್ತಾರೆ. ಹಾಗೇನೆ ಅಲ್ಲಿ ಅಲ್ಲಿ ಆದರೂ ಅಷ್ಟೇ, ಒಂದು ಏನಾದರೂ ಒಂದು ಆಫೀಸ್ಗಳಿಗೆ ಕೆಲಸ ಮಾಡಿಸೋಕ್ಕೆ ಅಂತ ಹೋಗಿರ್ತೀವಿ, ಅಲ್ಲೂ ಅಷ್ಟೇ ನಮ್ಮಂಥವರೆಲ್ಲ ಲೈನಲ್ಲಿ ನಿಂತಿರ್ತೀವಿ, ಅವ್ರುಗಳೆಲ್ಲ ಹೋಗ್ಬಿಟ್ಟು ಡೈರೆಕ್ಟ್ ಸೈನ್ ಹಾಕ್ಸ್ಕೊಂಡು ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ. ಹಿಂಗೆ ನೋಡು, ನೇಮು ಫೇಮ್ ಇದ್ದರೆ ಹೆಂಗೆ ಜನ ಮಾಡ್ತಾರೆ ಅನ್ನೋದು ನೋಡಿ ಇಲ್ಲೇ ಗೊತ್ತಾಗುತ್ತೆ. ಈಗ ಎರಡು ಥರ ಕ್ಯಾಟಗರೀಸ್ ಇರ್ತಾರೆ. ಯಾವ ಥರ ಅಂತಂದರೆ, ಅಯ್ಯೋ ನೋಡಪ್ಪ ನಾನು ಹಂಗಿದ್ದಿದ್ರೆ ನನಗೂ ಎಷ್ಟು ಬೇಗ ಕೆಲಸ ಆಯ್ತಿತ್ತು ನೋಡು, ಅವ್ರು ಹೆಂಗೆ ಮಾಡ್ಕೊಂಡು ಹೋಗ್ಬಿಟ್ರು, ಅವ್ರ ಹತ್ರ ಹಣ ಇರೋದ್ರಿಂದ ತಾನೇ ಈ ಥರ ಆಗೋದು ಅಂತ ಈ ಥರ ಕ್ಯಾಟಗರಿ ಒಬ್ಬರು ಯೋಚನೆ ಮಾಡ್ತಾರೆ. ಕೆಲವರು ಇನ್ನು ಹೆಂಗೆ ಅಂತಂದರೆ, ಅಯ್ಯೋ ನನ್ನ ಹತ್ರ ಏನೂ ಇಲ್ವಲ್ಲ, ಅದಕ್ಕೆ ನನಗೇನು ಕೆಲಸನೇ ಆಗ್ತಿಲ್ಲ, ನನಗೆ ಯಾರೂ ಏನೂ ಮಾಡಲ್ಲ, ನನಗೆ ಯಾರೂ ಗೌರವ ಕೊಡಲ್ಲ, ಅಯ್ಯೋ ನಮ್ಮ ನಮ್ಮ ಹತ್ರನೂ ದುಡ್ಡಿದ್ರೆ ಈ ಥರ ನೋಡ್ತಿದ್ರಾ ಅನ್ನೋ ಥರ ಯೋಚನೆ ಮಾಡ್ತೀರಾ. ಹಿಂಗೆ ಒಬ್ಬೊಬ್ಬರು ಒಂದೊಂದು ಥರ ಯೋಚನೆ ಮಾಡ್ತಾ ಕುತ್ಕೊತೀವಿ ನಾವು. ಇವತ್ತೇನು ಅಂತಂದರೆ ಜೀವನದಲ್ಲಿ ಹಣ ಮಾಡಿದ್ರೆ ಮಾತ್ರ ಜನಗಳು ನಮ್ಮ ಹಿಂದೆ ಬರ್ತಾರೆ. ಸಕ್ಸಸ್ ಇದ್ದರೆ ಎಲ್ಲ ಬೆಳ್ ತೋರಿಸಿ ಮಾತಾಡ್ತಾರೆ, ಚೆನ್ನಾಗಿ ಅವರ ಅಂತಂದರೆ ಎಲ್ಲ ಹಿಂತಿರುಗಿ ನೋಡ್ತಾರೆ. ಮೇಯ್ನ್ ಹಣ ಮಾಡಬೇಕು ಇವತ್ತು. ಹಣ ಮಾಡಿದ್ರೇ ಎಲ್ಲರೂ ನಮ್ಮವರು, ಎಲ್ಲರೂ ಸಂಬಂಧಿಕರು, ಎಲ್ಲರೂ ಸ್ನೇಹಿತರು ಅಂತ ಬರ್ತಾರೆ. ಏನೂ ಇಲ್ಲ ಅಂದರೆ ಯಾರೂ ಬರಲ್ಲ ಅನ್ನೋದು ಒಂದು ನನ್ನ ಟಾಪಿಕ್ಕು. ನಿಮ್ಮ ಮನ್ಸುಗಳ್ಗೆ ನೀವು ಅಂದ್ಕೊಳ್ಳಿ, ನಿಮ್ಗಳ್ಗೆ ಗೊತ್ತಿರುತ್ತೆ. ಎಲ್ಲರೂ ಪೊಸಿಷನಲ್ಲೂ ಕಷ್ಟ ಅನ್ನೋದು ಬಂದೇ ಇರುತ್ತೆ. ಕಷ್ಟ ಬರ್ದೇ ಯಾರೂ ಇಲ್ಲ. ಪ್ರತಿಯೊಂದು ಕ್ಷಣದಲ್ಲೂ ಒಂದೊಂದು ಕಷ್ಟ ನೋಡಿರ್ತಾರೆ. ಆ ಟೈಮಲ್ಲೇ ನಿಮಗೆ ಗೊತ್ತಾಗುತ್ತೆ. ಒಂದು ಆರೋಗ್ಯ ತಪ್ಪಿದಾಗಾದರೂ ನಿಮಗೆ ಗೊತ್ತಾಗಿರುತ್ತೆ. ಆಗ ನಿಮ್ಮ ಹತ್ರ ಎಲ್ಲ ಖರ್ಚಾಗಿ ದುಡ್ಡೆಲ್ಲನೇ ಇರಲ್ಲ. ಆವಾಗ ಸಹಾಯಕ್ಕೆ ಯಾರಾದರೂ ಬರ್ತಾರೇನೋ ಅಂತ ಯೋಚನೆ ಮಾಡ್ತಿರ್ತೀವಿ. ಆ ಟೈಮಲ್ಲಿ ಯಾರೂ ಬರಲ್ಲ. ಕೆಲವ್ರು ಮಾಡ್ತಾರೆ ಸಹಾಯ, ಇಲ್ಲ ಅಂತ ಹೇಳಲ್ಲ. ಆ ಟೈಮಲ್ಲಿ ಬಂದು ನಿಮ್ಗೆ ಏನು ಕೊಡಬೇಕು, ನೀವು ಏನು ಮಾಡಬೇಕು, ಸಹಾಯ ಮಾಡೋರು ಇದ್ದಾರೆ, ಮಾಡದೆ ಹೋದವರು ಇದ್ದಾರೆ. ಬಟ್ ಆ ಟೈಮಲ್ಲಿ ನಮ್ಗಳಿಗೆ ಪ್ರತಿ ವ್ಯಾಲ್ಯೂ ಗೊತ್ತಾಗುತ್ತೆ ಏನು ಅನ್ನೋದು. ಆಗಲೇ ನಮಗೆ ವ್ಯಾಲ್ಯೂ ಗೊತ್ತಾಗೋದು. ಹಣ ಇದ್ದಾಗ ಹೇಗೆ, ಏನು ಇಲ್ಲದೆ ಹೋದಾಗ ಹೇಗೆ ಅನ್ನೋದು ನಮಗೆ ಆ ಟೈಮಲ್ಲೇ ಗೊತ್ತಾಗೋದು. ಇದನ್ನು ತಿಳ್ಕೊಂಡು ಎಲ್ಲರೂ ಅಷ್ಟೇ, ಫಸ್ಟು ನಾವು ಜೀವನದಲ್ಲಿ ಹಣ ಮಾಡಬೇಕು, ಮುಂದೆ ಒಂದು ಪೊಸಿಷನ್ಗೆ ಬರಬೇಕು ಅನ್ನೋದೊಂದು ಒಂದೇ ನನ್ನ ಒಂದು ಉದ್ದೇಶ. ಹಂಗಿದ್ರೆ ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ ಅನ್ನೋದು. ಏನು ಅಂತಂದರೆ, ಒಂದು ಫಂಕ್ಷನ್ಗಳ್ಗೆ ಹೋದ್ರು ಅಷ್ಟೇ, ನಮ್ಮ ಹತ್ರ ಎಲ್ಲ ಚೆನ್ನಾಗಿದ್ರೆ ಚೆನ್ನಾಗಿ ಮಾತಾಡಿಸ್ತಾರೆ, ಇಲ್ಲ ಅಂತಂದರೆ ಅವರು ಮಾತಾಡ್ಸೋದು ಇಲ್ಲ, ಹತ್ರಕ್ಕೂ ಬರೋಲ್ಲ. ಆ ಥರ ಯೋಚನೆ ಮಾಡೋ ಜನಗಳು ಇದ್ದಾರೆ. ನಿಜವಾಗ್ಲೂ ಈ ಇವತ್ತಿನ ಸಿಚುವೇಷನಲ್ಲಿ ಅಂದರೆ ಎಲ್ಲ ಥರ ಜನಗಳು ಇದ್ದಾರೆ. ಇದ್ದರೆ ಹೆಂಗೆ, ಏನು ಇಲ್ಲ ಅಂದರೆ ಹೆಂಗೆ, ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಜನಗಳು ಇರ್ತಾರೆ. ಹಂಗಾಗಿ ನಾನು ಈ ಟಾಪಿಕ್ ಮಾತಾಡಿದ್ದು ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೇನಾದರೂ ಅನಿಸಿದ್ರೆ ಕಮೆಂಟಲ್ಲಿ ತಿಳಿಸ್ಬೋದು ನಾನು ಹೇಳಿದ್ದು ಸರಿನಾ ತಪ್ಪಾ ಅಂತ. Thank you all my friends.